ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮೊದಲಿಗೆ ವೀಕ್ಷಕರೇ, ಹೋದ ಬಾರಿ ನಾವು ಸುಮಾರು 100-150 ಜನಕ್ಕೆ ನಾವು ಉಚಿತ ಜಾತಕಗಳನ್ನು ಕಳಿಸಿ ಕೊಟ್ಟಿದ್ದೀವಿ. ಈ ಬಾರಿ ನಾನು ಒಂದು ವಿಭಿನ್ನವಾಗಿ ಪ್ರಯತ್ನವನ್ನು ಮಾಡೋಣ ಅಂತ ನೋಡಿ, ನಿಮ್ಮ ಹಸ್ತವನ್ನು ನೋಡಿ ನಾವು ಜಾತಕವನ್ನು ಕಳಿಸ್ಕೊಡ್ತೀವಿ, ಅದು ಕೂಡ ಉಚಿತ ವೀಕ್ಷಕರೇ. ಯಾಕೆ ಅಂತಂದ್ರೆ ನಮ್ಮ ALIVE KANNADAಕ್ಕೆ ನೀವೆಲ್ಲರೂ ತೋರಿದ ಒಂದು ಪ್ರೀತಿ, ಒಂದು ಪ್ರೋತ್ಸಾಹ, ವಿಶ್ವಾಸಕ್ಕೆ ನಮ್ಮ ಕೈಲಾದಂತಹ ಒಂದು ಅಳಿಲು ಸೇವೆಯನ್ನ ನಾನು ಮಾಡಬೇಕು ಅಂತ ಬಂದಿದ್ದೀನಿ. ನೋಡಿ, ಇದಕ್ಕೆ ನೀವು ಮಾಡಬೇಕಾಗಿರೋ ಇಷ್ಟೇ. ಗಂಡು ಮಕ್ಕಳಾದ್ರೆ ನಿಮ್ಮ ಬಲಗೈ ಹಸ್ತ ಮತ್ತು ನಿಮ್ಮ ಹೆಸರು, ನಿಮ್ಮ ಹುಟ್ಟಿನ ದಿನಾಂಕ, ವರ್ಷ, ಯಾವ ದಿನ ಹುಟ್ಟಿದ್ರಿ, ನಿಮಗೇನಾದರೂ ಹುಟ್ಟಿನ ಹೆಸರು ಬೇರೆ ಅಥವಾ ಆ ಥರ ಇದ್ರೆ ಆ ಹೆಸರುಗಳು, ಹುಟ್ಟಿನ ಊರು ಮತ್ತು ನಿಮ್ಮ ಮನೆ ದೇವರನ್ನ ಕಳಿಸ್ಕೊಟ್ಟು ನಿಮ್ಗೆ ಏನು ಸಮಸ್ಯೆ ಇದೆ ಅಂತ ಕಳಿಸಿದ್ರೆ ನಾವು ನಿಮಗೆ ಉಚಿತ ಜಾತಕವನ್ನ ಕಳಿಸ್ಕೊಡ್ತೀವಿ ನಿಮ್ಮ ಹಸ್ತದ ಮೂಲಕ. ಅದೇ ಹೆಣ್ಣು ಮಕ್ಕಳಾಗಿದ್ರೆ ನಿಮ್ಮ ಎಡಗೈಯನ್ನ ಕಳಿಸ್ಕೊಡಿ. ಮತ್ತೊಮ್ಮೆ ಹೇಳ್ತೀನಿ, ಇದು ಉಚಿತ. ಹೋದ ಬಾರಿ ನಿಮ್ಗಿನ್ನ ಯಾರಿಗೆ ಉಚಿತ ಜಾತಕ ನಿಮಗೆ ತಲುಪಿಲ್ಲ, ಒಂದು ನೀವು ನಿಮ್ಮ ಡೀಟೇಲ್ಸ್ಗಳನ್ನ, ನಿಮ್ಮ ವಿವರಗಳನ್ನ ನೀವು ಸರಿಯಾಗಿ ಕಳಿಸಿಲ್ಲ. ಇನ್ನೊಂದೇನು ಅಂತಂದ್ರೆ, ಯಾರ್ಯಾರು ನಮ್ಗೆ ವಿವರಗಳನ್ನ ಕಂಪ್ಲೀಟ್ ಆಗಿ ಕರೆಕ್ಟಾಗಿ ಕಳಿಸಿದಾರೋ ಎಲ್ಲರಿಗೂ ನಾವು ಕಳಿಸ್ಕೊಟ್ಟಿದೀವಿ. ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ಯಾಕೆ ಅಂತಂದ್ರೆ ಇದು ಯಾವುದೇ ತರ ಇದಲ್ಲ, ನಮ್ಮಿಂದ ಫಲಾನುಭವಿಗಳು ಪಡ್ಕೊಂಡಿರುವಂತಹ ತುಂಬಾ ಜನ ಇದ್ದಾರೆ. ಎಲ್ಲೋ ಒಬ್ರಿಗೆ ಯಾರಿಗೂ ಮಿಸ್ ಆಗಿದ್ರೆ ದಯಮಾಡಿ ಮತ್ತೆ ಬಂದು ಏನು ಇದು ಮಾಡಬೇಡಿ. ನಾವು ಆದಷ್ಟು ನಾನು ಕಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಮಗಳ ಸೇವೆ ಮಾಡದೆ ನೋಡಿ, ಇವಾಗ ಬೇರೆಯವ್ರ ತರ ಏನೋ ನಮ್ಗೆ ಹಣ ಬೇಕು ಕಾಸು ಬೇಕು ಅಂತ ನಾವು ಯಾವತ್ತೂ ಕೇಳ್ತಿಲ್ಲ. ಉಚಿತವಾಗಿ ಕಳಿಸ್ತೀವಿ, ಸ್ವಲ್ಪ ತಡ ಆಗ್ಬೋದು, ಆದ್ರೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಶುರು ಮಾಡೋಣ. ಹರಿ ಓಂ. ವೀಕ್ಷಕರೇ, ವಿಭಿನ್ನವಾಗಿ ನಮ್ಮ ವೀಕ್ಷಕರು ನಮಗೆ ತುಂಬಾ ಕೇಳ್ತಿದ್ರು, ಅಂದ್ರೆ ಗುರುಗಳೇ ಕವಡೆ ಶಾಸ್ತ್ರವನ್ನ ಹೇಳಿ ಅಂತ. ಯಾಕೆ ಅಂತಂದ್ರೆ ಅವ್ರಿಗೂ ಜೀವನದಲ್ಲಿ ಗೊತ್ತಾಗ್ಬೇಕಲ್ಲ, ಅಥವಾ ಏನು ಒಳ್ಳೇದಾಗ್ತಿದೆ ಕೆಟ್ಟದಾಗ್ತಿದೆ, ಅಥವಾ ಒಳ್ಳೇದು ಹೆಂಗೆ ನಾವು ಅದನ್ನ ಇದು ಮಾಡ್ಕೊಳ್ಳೋದು ಅಂತ. ಅದಕ್ಕೆ ಮೊದಲನೆಯ ಬಾರಿಗೆ ಕವಡೆ ಶಾಸ್ತ್ರವನ್ನ ನಾವು ತರ್ತಿದೀವಿ. ಹೋದ ಬಾರಿ ಹೇಳಿದ್ದು, ಆದ್ರೆ ಅದನ್ನ ನಾವು ನಿಮ್ಮ ಮನಸ್ಸಿನ ಪ್ರಶ್ನೆಗಳಿಗೆ ಹೇಳಿದ್ದು. ಈ ಸಲ ನಾನು ಅದನ್ನ ರಾಶಿಗಳ ಮೇಲೆ ಅನ್ವಯಿಸಿ ಹೇಳ್ತೀನಿ. ಮೊದಲಿಗೆ ನಾನು ಕರ್ಕಾಟಕ ರಾಶಿಯವರ ಕವಡೆ ಶಾಸ್ತ್ರ ಅಂದ್ರೆ ಇದನ್ನ ನಾನು ಯಾವ ರೀತಿ ಹೇಳ್ತೀನಿ ಅಂತಂದ್ರೆ, ಮೊದಲಿಗೆ ನಾನೇ ಪ್ರಶ್ನೆಯನ್ನ ಹೇಳಿ ಆ ಪ್ರಶ್ನೆಗೆ ನಾನೇ ಕವಡೆಯನ್ನ ಬಿಟ್ಟು ನಿಮಗೆ ನಾನು ಅದಕ್ಕೆ ಉತ್ತರವನ್ನ ಹೇಳ್ತೀನಿ. ವೀಕ್ಷಕರೇ, ದಯಮಾಡಿ ವಿಡಿಯೋನ ಕೊನೆಯವರೆಗೂ ನೋಡಿ. ಹರಿ ಓಂ. ಮೊದಲಿಗೆ ಕರ್ಕಾಟಕ ರಾಶಿಯವರ ಒಂದು ಸ್ಥಿತಿ ಜುಲೈ ತಿಂಗಳಲ್ಲಿ ಹೇಗಿರುತ್ತೆ, ಅಂದ್ರೆ ಅವರ ಮನಸ್ಥಿತಿ ಹೇಗಿರುತ್ತೆ ಎಂಬುದನ್ನ ಈಗ ನಾವು ಕವಡೆ ಮೂಲಕ ತಿಳಿಯೋಣ.
ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು, ನಮಗೆ ಬಿದ್ದಂತಹ ಒಂದು ಸಂಖ್ಯೆ 3. 3 ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನೋಡಿ, 3 ಅನ್ನತಕ್ಕಂಥದ್ದು ತುಂಬಾನೇ ಒಂದು ಸಕಾರಾತ್ಮಕ ಶಕ್ತಿ, ಅಂದ್ರೆ ಪಾಸಿಟಿವ್ ಎನರ್ಜಿ ಅಂತ ಏನ್ ಹೇಳ್ತೀವಿ, ಪಾಸಿಟಿವ್ ಎನರ್ಜಿಯನ್ನ ನಿಮ್ಮ ಜೀವನದಲ್ಲಿ ಅದು ಸೂಚಿಸುತ್ತೆ. ಅಂದ್ರೆ ಏನಾಗಿರುತ್ತೆ ಅಂತಂದ್ರೆ ಜುಲೈ ಮಾಸದಲ್ಲಿ ಕರ್ಕಾಟಕ ರಾಶಿಯವರ ಮನಸ್ಥಿತಿ ತುಂಬಾನೇ ತಿಳಿಯಾಗಿರುತ್ತೆ. ತಿಳಿಯಾಗಿರುತ್ತೆ ಅಂತಂದ್ರೆ ಹೆಂಗೆ, ತುಂಬಾ ಶಾಂತವಾಗಿರ್ತೀರ, ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ನಿಮ್ಮ ಜೀವನದಲ್ಲಿ ತುಂಬಾ ಚೆನ್ನಾಗಿ ಅನುಗುಣವಾಗಿ ಜುಲೈ ಮಾಸವನ್ನ ನೀವು ಕಳೀತೀರ. ಯಾಕೆ ಅಂತಂದ್ರೆ ನೋಡಿ, 3 ಬಿದ್ದಿದೆ. 3 ಏನನ್ನ ಸೂಚಿಸುತ್ತೆ ಅಂತಂದ್ರೆ ಒಂದು ನಮ್ಮ ಒಂದು ಸಕಾರಾತ್ಮಕ ಶಕ್ತಿ, ಒಂದು ಪಾಸಿಟಿವ್ ಎನರ್ಜಿಯನ್ನು ಸೂಚಿಸುತ್ತೆ. ಇನ್ನೊಂದೇನು ಅಂತಂದ್ರೆ ಜೀವನದಲ್ಲಿ ಖುಷಿಯನ್ನ 3ನೇ ನಂಬರ್ ಸೂಚಿಸುತ್ತೆ. ನೀವು ಈ ಒಂದು ಜುಲೈ ಮಾಸದಲ್ಲಿ ತುಂಬಾನೇ ಖುಷಿಯಾಗಿ ಇರ್ತೀರಾ. ಯಾಕೆ ಅಂತಂದ್ರೆ ಕಷ್ಟಗಳನ್ನೇ ನೋಡಿ ಬಂದಿರತಕ್ಕಂತಹ ಜೀವಗಳಿಗೆ ಒಂದು ಖುಷಿಯ ಸಮಾಚಾರ ಕೂಡ ಅವಾಗವಾಗ ಜೀವನದಲ್ಲಿ ಬೇಕಾಗುತ್ತೆ. ಅದನ್ನ ಕರ್ಕಾಟಕ ರಾಶಿಯವರು ಜುಲೈ ತಿಂಗಳಲ್ಲಿ ನೋಡಿ ಪಡೆಯಬಹುದು. ನೋಡಿ, ನಿಮಗಿಲ್ಲಿ ಬಿದ್ದಿದೆ ನೋಡಿ 3. ಈಗ ಜುಲೈ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ವೈವಾಹಿಕ ಜೀವನ ಹೇಗಿರುತ್ತೆ ಪ್ರಶ್ನೆಯನ್ನ ಬಿಟ್ಟು ಕೇಳ್ತೀನಿ ವೀಕ್ಷಕರೇ. ನಮಗೆ ಬಿದ್ದಂತಹ ಸಂಖ್ಯೆ 4. ಅಂದ್ರೆ ವೀಕ್ಷಕರೇ ನೋಡಿ, ವೈವಾಹಿಕ ಜೀವನ ಹೇಗಿರುತ್ತೆ ಅನ್ನತಕ್ಕಂತ ಕೇಳಿದ ಕೂಡಲೇ ನಮಗೆ ಬಿದ್ದಂತಹ ಒಂದು ಸಂಖ್ಯೆ 4. 4 ಏನನ್ನ ಸೂಚಿಸುತ್ತೆ ಅಂತಂದ್ರೆ ನೋಡಿ, ಇದು ಒಂದು ಜೋಡಿ, ಇದು ಒಂದು ಜೋಡಿ ಅಂತ ನೀವು ತಗೊಂಡ್ರೆ, ಈ ಜೋಡಿಗಳಿಗೆ ನೋಡಿ, ಇದು ಒಂದು ಜೋಡಿ ಅಂತ ನೀವು ತಗೊಂಡ್ರೆ, ಇದು ಒಂದು ಜೋಡಿ ಅಂತ ನೀವು ಕೂಡ್ಸಿದ್ರೆ ಇದಕ್ಕೆ ಅನುಗುಣವಾಗಿ ನಿಮ್ಮ ವೈವಾಹಿಕ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಪಡ್ತೀರಾ. ಕಷ್ಟ ಅಂದ್ರೆ ಯಾವ ರೀತಿ, ನಿಮ್ಮ ಜೀವನದಲ್ಲಿ ಮುಂದೆ ಬರ್ಲಿಕ್ಕೆ ನೀವಿಬ್ಬರು ಸತಿಪತಿ ದಂಪತಿಗಳಾಗಿ ನೀವು ತುಂಬಾನೇ ಕಷ್ಟಪಡ್ತೀರಾ. ಆಮೇಲೆ ನಿಮ್ಮಿಬ್ಬರಿಗೆ ಇರ್ತಕ್ಕಂಥ ಜವಾಬ್ದಾರಿ ನಿಜವಾಗ್ಲೂ ಅದು ಎಲ್ಲೋ ಹೋಗಿ ಮುಟ್ಟುತ್ತೆ. ಜುಲೈ ಮಾಸದಲ್ಲಿ ಈ ನಿಮ್ಮ ಜವಾಬ್ದಾರಿಯಿಂದ ಶೀಘ್ರದಲ್ಲೇನೆ ನೀವು ಒಂದು ಒಳ್ಳೆ ಸುದ್ದಿಯನ್ನ ಕೇಳ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕರ್ಕಾಟಕ ರಾಶಿಯವರ ಧನಸ್ಥಿತಿ ಅಂದ್ರೆ ಹಣದ ಸ್ಥಿತಿ ಹೇಗಿದೆ ಅನ್ನೋದನ್ನ ಇವಾಗ ನಾನು ಪ್ರಶ್ನೆಯಾಗಿ ಬಿಡ್ತೀನಿ. ಹರಿಹೋ, ನಮಗೆ ಬಿದ್ದಂತಹ ಸಂಖ್ಯೆ ಮತ್ತೊಮ್ಮೆ 3. ನೋಡಿ, ಇಲ್ಲಿ ನಮಗೆ 3 ಬಿದ್ದಿದೆ. 3 ಇದ್ವಾಗ ಹೆಂಗೆ ನಮಗೆ ಹಣದ ಪರಿಸ್ಥಿತಿ ಇರುತ್ತೋ ಇಲ್ವೋ ಅನ್ನತಕ್ಕಂಥ ತುಂಬಾ ಜನಕ್ಕೆ ಇರುತ್ತೆ. ಆದ್ರೆ ಇದನ್ನ ನಾನು ಯಾವ ರೀತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಹಣಕ್ಕೆ ನಿಮಗೆ ಸ್ವಲ್ಪ ಸಮಸ್ಯೆಗಳು ಆಗಬಹುದು. ಯಾಕೆ ಅಂತಂದ್ರೆ 3 ಅಂತಂದ್ರೆ ನೋಡಿ, ನಮ್ಗೆ ಇದು ನೋಡಿ 2 ಜೋಡಿ ಇದೆ, ಒಂದು ಇಲ್ಲಿ ಇದಿದೆ. ಇದೇನನ್ನ ಸೂಚಿಸುತ್ತೆ ಅಂತಂದ್ರೆ ನಿಮ್ಗೆ ಹಣ ಎಂಬುದು ನಿಮ್ಮ ಕೈಯಲ್ಲಿ ಇರುತ್ತೆ, ಆದರೆ ಅನಾವಶ್ಯಕ ಖರ್ಚುಗಳಿಗೆ ಕೀಳಾಗಿ ಆ ಹಣ ನಿಮ್ಮ ಕೈ ತಪ್ಪಿ ಹೋಗುತ್ತೆ. ಆದರೆ ನೋಡಿ, ಇವಾಗ ಶೇಕಡ ನೀವು 100ರಷ್ಟು ದುಡಿದ್ರೆ ಆ 100ರಲ್ಲಿ ನೀವು 60ರಷ್ಟು ಅನಿರೀಕ್ಷಿತ ಖರ್ಚುಗಳಿಗೇನೆ ನೀವು ಹಣವನ್ನು ವ್ಯರ್ಥ ಮಾಡ್ತೀರಾ. ಮಿಕ್ಕಿದ ಒಂದು 40ರಷ್ಟು ಏನಿದೆ ಅದು ನಿಮ್ಮ ಸೇವಿಂಗ್ಸ್ ಅಂತ ಬರುತ್ತೆ. ಇದನ್ನ ನೀವು ಮರೆಯಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಈ ನಿಮ್ಮ ಹಣಕಾಸಿನ ಸ್ಥಿತಿಯನ್ನ ಜುಲೈ ಒಂದು ತಿಂಗಳಲ್ಲಿ ತುಂಬಾನೇ ಗಟ್ಟಿಯಾಗಿ ಇಟ್ಕೊಳ್ಳಿ. ಇಲ್ಲ ಅಂದ್ರೆ ಅದು ನಿಮಗೆ ಯಾವುದೇ ರೀತಿಯಾದ ಒಂದು ಪರಿಣಾಮವನ್ನ ಎದುರು ಮಾಡ್ಬೋದು. ಮತ್ತು ಇದೇ ರೀತಿ ನಿಮ್ಮ ಮನಸ್ಸಿನಲ್ಲೂ ಏನಾದರೂ ಪ್ರಶ್ನೆಗಳಿದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಮ್ಮ ಮೇಲ್ ಐಡಿನ ಪಿನ್ ಮಾಡಿರ್ತೀವಿ. ಈ ಕವಡೆ ಶಾಸ್ತ್ರವನ್ನ ನಾನು ಬೇರೆ ರಾಶಿಗಳಿಗೂ ಹೇಳ್ತೀನಿ. ಯಾವ ರಾಶಿ ನಿಮಗೆ ಮುಂದೆ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಮೊದಲು ನಾನು ಅದೇ ರಾಶಿಯನ್ನ ಹೇಳ್ತೀನಿ ಅಂತ ಹೇಳ್ತಾ, ಸರ್ವರಿಗೂ ಒಳ್ಳೇದಾಗ್ಲಿ. ಹರಿ ಓಂ.